ಮೇಡಮ್, ವಸುದೈವ ಕುಟುಂಬಕಂ ಎನ್ನುವಂಥ ಒಂದು ನುಡಿಯನ್ನ ನಾವೆಲ್ಲರೂ ಕೇಳಿದ್ದೀವಿ. ವಿಶ್ವವೇ ಒಂದು ಕುಟುಂಬ. ನಮ್ಮ ಕನ್ನಡ ಕಥಾಗುಚ್ಛ ಕೂಡ ಹಾಗೇ ಇದೆ. ನಮ್ಮ ರಾಜ್ಯ, ದೇಶ ಅಷ್ಟೇ ಅಲ್ಲ, ವಿದೇಶದಲ್ಲಿ ನೆಲೆಸಿರುವಂತಹ ಕನ್ನಡಿಗರನ್ನು ಕೂಡ ಒಂದು ಮಾಡಿದೆ. ಒಂದು ಸೂರಿನಡಿ ಚೌಕಟ್ಟನ್ನ ಹಾಕಿ ಸಾಹಿತ್ಯ ಕೃಷಿಯಲ್ಲಿ ತೊಡಗೋ ಹಾಗೆ ಮಾಡಿದ್ದೀರಿ. ಇದಕ್ಕೆಲ್ಲ ಸುಮ್ಮನೆ ಬನ್ನಿ ಬರೀರಿ ಅಂದ್ರೆ ಆಗೋದಿಲ್ಲ. ನಿಖರವಾದಂತಹ ಕಾರ್ಯತಂತ್ರ ಬೇಕಾಗತ್ತೆ, ನಿರ್ದಿಷ್ಟವಾದಂತಹ ಗುರಿ ಬೇಕಾಗತ್ತೆ. ಇದನ್ನೆಲ್ಲ ನೀವು ಹೇಗೆ ಸಾಧಿಸ್ತೀರಿ? ನಿಮಗೆ ಇದಕ್ಕೆ ಬೆನ್ನೆಲುಬಾಗಿ ನಿಂತಂತ ನಿಮ್ಮ ಸಹವರ್ತಿಗಳು, ಸ್ನೇಹಿತರು, ಅವ್ರ ಬಗ್ಗೆ ನಿಮ್ಮ ಒಡನಾಟ ಹೇಗಿದೆ ಅದನ್ನು ತಿಳಿಸ್ಕೊಡಿ ಮೇಡಮ್.
ಕಥಾಗುಚ್ಛ ಅಂದಾಗ ಅದೊಂದು ಅವಿಭಕ್ತ ಕುಟುಂಬದ ಥರ ಅದ. ಒಂದು ಕುಟುಂಬದೊಳಗೆ ಹೆಂಗೆ ಎಲ್ಲ ನಮ್ಮ ನಮ್ಮವರೇ ಆದಂಥವ್ರು ಇರ್ತೀವಿ, ಅದೇ ರೀತಿ ಕಥಾಗುಚ್ಛ. ಅಲ್ಲಿ ಕಥಾಗುಚ್ಛದ ಒಂದು ಒಳಗೆ ಮನೆ ಅಂತಂದಾಗ ಅಡ್ಮಿನ್ ಗುಂಪು, ಅಡ್ಮಿನ್ಸ್ನೊಳಗೆ ನಾವು ಹೆಣ್ಣು ಮಕ್ಕಳೇ ನಿರ್ವಹಿಸ್ತಾ ಇದ್ದೀವಿ. ಈ 70,000 ಹತ್ತತ್ರ ಸದಸ್ಯರಿದ್ದರೂ ಸಹಿತ ನಾವು ಹೆಣ್ಣು ಮಕ್ಕಳು ಮಾತ್ರ ನಾವು ಅಡ್ಮಿನ್ಸ್ ಆಗಿ ನಾವು ನಿರ್ವಹಿಸ್ತಾ ಇದ್ದೀವಿ. ನಾನು ಮತ್ತು ಸುಮಾ ಕಳಸಾಪುರ ಅವ್ರ ಜೊತೆಗೆ ಇನ್ನೂ 10 ಜನ ಅಡ್ಮಿನ್ಸು ಅಲ್ಲೇ ಕಾರ್ಯನಿರ್ವಹಿಸ್ತಾರೆ. ಅಲ್ಲಿ ಥೀಮ್ಗಳನ್ನು ಕೊಡ್ತೀವಿ ನಾವು. ಸೋಮವಾರಕ್ಕೊಂದು, ಮಂಗಳವಾರಕ್ಕೊಂದು. ಈ ಸೋಮವಾರ ವಿಶೇಷ ವಿಷಯ ಇರ್ತದೆ. ಈಗ ಉದಾಹರಣೆಗೆ ತಾಳ್ಮೆಗೆಟ್ಟಾಗ ಆದಂತಹ ಅನಾಹುತಗಳು, ಮಿಸ್ ಕಾಲ್ ಬಂದಾಗ ಆದಂತಹ ನಗೆಯ ಪ್ರಸಂಗಗಳು, ಮಳೆಗಾಲದಲ್ಲಿ ಅನುಭವಿಸಿದಂಥ ಪೇಚಾಟಗಳು, ಈ ರೀತಿ ಪ್ರತಿ ವಾರ ನಾವು ಒಂದೊಂದು ವಿಷಯವನ್ನು ಒಬ್ಬ ಅಡ್ಮಿನ್ ಕೊಡ್ತಾರೆ, ನಮ್ಮ ಸುಜಾತ ರೆಡ್ಡಿ ಅವರು. ಆವಾಗ ಎಲ್ಲ ಕಥಾಗುಚ್ಛದಲ್ಲಿರುವಂತಹ ಎಲ್ಲ ಜನರು ತಮಗೆ ಇಷ್ಟವಾದವರೆಲ್ಲ ಬರೀತಾರೆ, ಆ ವಿಷಯ ಬರಿಬೇಕನ್ನಿಸಿದವ್ರು ಬರೀತಾರೆ. ಅದೇ ರೀತಿ ಮನದ ಮಾತು, ತುಣುಕು ಮಿಣುಕು, ಚುಟುಕು, ಮತ್ತು ಚಿತ್ರಕ್ಕೊಂದು ಕಥೆ ಕವನ. ನಾವು ಚಿತ್ರ ಕೊಟ್ಟಾಗ ಆ ಚಿತ್ರಕ್ಕೊಂದು ಕಥೆ, ಕವನಕ್ಕೆ ಚಿತ್ರ ಕೊಟ್ಟಾಗ ಕವನ. ಆಮೇಲೆ ಕಾವ್ಯಾಂಗಣ ಅಂತದ, ಪ್ರತಿದಿನ ಒಬ್ಬರು ಕವನವನ್ನು ಹಾಕ್ತಾರೆ. ಆಮೇಲೆ ಕೊಕ್ಕತೆಗಳು ಅಂತ ಬಂದ್ವು, ನಾಲ್ಕು ನಾಲ್ಕು ಜನ ಸೇರಿ ಒಂದು ಕತೆ ಬರೆಯೋದು. ಒಬ್ಬರು ಸ್ಟಾರ್ಟ್ ಮಾಡಿದರೆ ಒಬ್ಬರು ಇಬ್ಬರು ಮುಂದುವರ್ಸೋದು, ಒಬ್ಬರು ಮುಕ್ತಾಯ ಮಾಡೋದು. ಈ ರೀತಿ ಕೊಕ್ಕತೆಗಳನ್ನು ಮಾಡಿದರು. ಅಪೂರ್ಣ ಕತೆಗಳು, ಅಪೂರ್ಣ ಕತೆ ಅಂದಾಗ ಅರ್ಧ ಕತೆ ಬರೆದು ಕೈ ಬಿಟ್ಟರೆ ಕಥಾಗುಚ್ಛದಲ್ಲಿ ಯಾರು ಬೇಕಾದರೂ ಪೂರ್ತಿಗೊಳಿಸ್ಬೋದು ಆ ಕತೆನ. ನೂರಾರು ಜನ ಬರೀತಿದ್ರು, ಅದಕ್ಕೆಲ್ಲ ಸರ್ಟಿಫಿಕೇಟ್ ಕೊಡ್ತಿದ್ವಿ ನಾವು. ಚೆನ್ನಾಗಿ ಬರೆದವ್ರನ್ನೆಲ್ಲ ಆರಿಸಿ ಸರ್ಟಿಫಿಕೇಟ್ ಕೊಡ್ತಿದ್ವಿ. ಆಮೇಲೆ ಇತ್ತೀಚೆಗೆ ಕವನ ವಾಚನ, ಕವನಕ್ಕೆ ದನಿಯಾದಾಗ ಅಂತ ನಮ್ಮ ಸಂಧ್ಯಾ ಬದಾಮಿ ಅವರು ಅದನ್ನು ನಿರ್ವಹಿಸ್ತಾರೆ. ಅದು ವಿಡಿಯೋ ಮಾಡಿ ಪ್ರತಿ ವಾರ ಒಬ್ರು ಹಾಕ್ತಾರೆ. ಕಥಾವಾಚನ ಸುಮಾ ಕಳಸಾಪುರ ಅವ್ರು ನಡೆಸ್ತಾ ಇದ್ದಾರೆ, ಅದು ಕೂಡ ವಿಡಿಯೋ. ಆಮೇಲೆ ಪುಸ್ತಕ ಪರಿಚಯ ಅದನ್ನು ನಾನು ನಿರ್ವಹಿಸ್ತಾ ಇದ್ದೀನಿ. ಇದೇ ರೀತಿ ವಿಜಯ ರಬ್ನಾಳ್, ರೂಪಾ ನಟರಾಜ್ ಮಠ್, ಜ್ಯೋತಿ ರಾಜೇಶ್, ಇಂದುಮಣಿ ಆಚಾರ್, ಲಕ್ಷ್ಮೀ ಸೀನು, ಅನಿತಾ ಪೈ, ಇವರೆಲ್ಲ 10 ಜನ ಅಡ್ಮಿನ್ಸ್ಗಳು ನಮ್ಮ ಬೆಂಬಲವಾಗಿ ನಿಂತ್ಕೊಂಡು ಕಥಾಗುಚ್ಛದ ಒಂದು ಬೆಳವಣಿಗೆಗೆ ಕಾರಣ ಆಗ್ಯಾರ. ನಾವು ಎಡಬಿಡದೆ ಥೀಮ್ಗಳನ್ನು ಕೊಡ್ತೀವಿ. ಜನರಿಗೆ ನಾವು ಏನು ಬರಿಬೇಕು ಅಂತ ಆಲೋಚನೆಗೆ ಹಚ್ಚಂಗಿಲ್ಲ. ನಾವು ವಿಷಯ ಕೊಟ್ಟಾಗ ಪಟ್ಟಂತ ಓ ನನ್ನ ಒಂದು ಅಡಿಗೆ ಅಂತ ಕೊಡ್ತೀವಿ, ರಸಪಾಕ. ಅಡಿಗೆ ಕೆಟ್ಟಾಗ ಏನು ಮಾಡಿದ್ರಿ, ಹೆಚ್ಚಿನ ಅತಿಥಿಗಳು ಬಂದಾಗ ನಿಮಗೆ ಶಾರ್ಟೇಜಲ್ಲಿದ್ದಂಥ ಅಡಿಗೆನ ಯಾವ ರೀತಿ ನೀವು ವಿಸ್ತಾರ ಮಾಡಿ ಊಟ ಬಡಿಸಿದ್ರಿ ಅತಿಥಿಗಳಿಗೆ, ಈ ರೀತಿ ನಾವು ವಿಷಯವನ್ನು ಕೊಟ್ಟಾಗ ಅವ್ರು ತಮ್ಮ ತಮ್ಮದೇ ಆದಂಥ ಅನುಭವ ಇದ್ದದನ್ನು ಬರೆದು ಸುಲಲಿತವಾಗಿ ಬರಿಬಹುದು ನಾವು ವಿಷಯ ಕೊಟ್ಟಾಗ. ಈ ರೀತಿ ಎಲ್ಲರೂ ತಮ್ಮ ತಮ್ಮ ಒಂದು ಸರದಿಯಂತೆ ಕಾರ್ಯನೂ ನಿರ್ವಹಿಸ್ತಾರೆ, ಥೀಮನ್ನು ನಿರ್ವಹಿಸ್ತಾರೆ. ಅಚ್ಚುಕಟ್ಟಾಗಿ ಕಥಾಗುಚ್ಛದ ಒಂದು ಥೀಮ್ಗಳು ನಡೀಲಿಕ್ಕೆ ನಮ್ಮ 10 ಜನ ಅಡ್ಮಿನ್ಸ್ಗಳೇ ಕಾರಣ. ಅದರಲ್ಲೂ ನಮ್ಮ ಕಥಾಗುಚ್ಛದಲ್ಲಿ ಇರೋರು ಎಲ್ಲರೂ ಗೃಹಿಣಿಯರೇ, ಜಾಬ್ ಮಾಡೋರು ಅಂತ ಯಾರಿಲ್ಲ. ಆದರೂ ಕೂಡ ಒಂದೊಂದು ಕ್ಷೇತ್ರದೊಳಗೆ ಒಬ್ಬೊಬ್ಬರು ಪರಿಣಿತ ಇದ್ದಾರೆ. ಸುಮಾ ಕಳಸಾಪುರವರು ಒಂದು ಸ್ಕೂಲಲ್ಲಿ ಅಡ್ಮಿನ್ನು, ಹೆಡ್ ಮೇಡಮ್ ಅಂತಿದ್ದು ಈಗ ಸದ್ಯಕ್ಕೆ ನಿವೃತ್ತಿ ಆಗ್ಯಾರ. ಆಮೇಲೆ ಜ್ಯೋತಿ ರಾಜೇಶ್ ಅವರು ಪ್ರತಿ ರವಿವಾರ ತಾವೇ ಪದಬಂಧವನ್ನು ರೆಡಿ ಮಾಡಿ ಕಥಾಗುಚ್ಛಕ್ಕೆ ತುಂಬಲಿಕ್ಕೆ ಕೊಡ್ತಾರೆ. ಕಥಾಗುಚ್ಛದ ಸದಸ್ಯರು ಅದನ್ನು ಭರ್ತಿ ಮಾಡಿ ಹಾಕ್ತಾರೆ. ಅವ್ರಿಗೆಲ್ಲ ಒಂದು ವಿಶೇಷವಾದ ಗೌರವವನ್ನು ಅವ್ರು ಕೊಡ್ತಾರೆ. ಉಮಾ ಲೋಕೇಶ್ ಅಂತ ಒಬ್ಬ ಅಡ್ಮಿನ್ನು, ಅವರು ತೆಲುಗಿನ ಪುಸ್ತಕಗಳನ್ನು ಅವರು ಅನುವಾದ ಮಾಡ್ತಾರೆ, ಸುಮಾರು ಅನುವಾದಗಳನ್ನು ಮಾಡ್ತಾರೆ. ಆಮೇಲೆ ಅವರು ಈ ಪಿರಾಮಿಡ್ಡು ಯೋಗ ಅಂದ್ಕೊಂಡು ಅವರು ಒಂದು ಆ ನಿಟ್ಟಿನಲ್ಲೂ ಅವರ ಹೆಜ್ಜೆ ಇದೆ. ಆಮೇಲೆ ಸುಜಾತ ರೆಡ್ಡಿ ಬೋಟಿಕ್ ಅಂದ್ಕೊಂಡು, ಫ್ಯಾಷನ್ ಡಿಸೈನಿಂಗ್ ಅಂದ್ಕೊಂಡು ಅವರು ಒಂದು ಕ್ಷೇತ್ರದೊಳಗೆ ಮುಂದೆ ಬಂದವರು. ಈ ಸಂಧ್ಯಾ ಬದಾಮಿಯವರು ಅವರು ದಾಸ ಸಾಹಿತ್ಯ ಅಂತ ಅವರು ಕೂಡ ಒಳ್ಳೊಳ್ಳೆ ಪ್ರಶಸ್ತಿಗಳನ್ನು ತಗೊಂಡು ಅವರು ಸಹಿತ ಕಥಾಗುಚ್ಛದ ಏಳಿಗೆಗೆ ಕಾರಣ ಆಗ್ಯಾರ. ಪ್ರತಿಯೊಬ್ಬರು ಅಲ್ಲಿರೋ ಅಂಥ ಹೆಸರಿಸಬಹುದಾದಂಥ ಪ್ರತಿಯೊಬ್ಬರು ಕೂಡ ಅಡ್ಮಿನ್ಸ್ಗಳು ಎಲ್ಲರೂ ಕಥಾಗುಚ್ಛದ ಏಳಿಗೆಗೆ ಕಾರಣ ಆಗ್ಯಾರ. ಇದು ಕಥಾಗುಚ್ಛದ ಒಳಗಾತು. ಕಥಾಗುಚ್ಛದ ಕಾರ್ಯಕ್ರಮಗಳನ್ನು ನಾವು ಮಾಡ್ತೀವಿ. ಅಲ್ಲಿ ನಾವು ಸ್ನೇಹಕೂಟ ಅಂತ ಮಾಡ್ತೀವಿ 6 ತಿಂಗಳಿಗೊಮ್ಮೆ, ಮತ್ತು 6 ತಿಂಗಳಿಗೊಮ್ಮೆ ವಾರ್ಷಿಕೋತ್ಸವ ಅಂತ ಮಾಡ್ತೀವಿ. ವರ್ಷಕ್ಕೆರಡು ಕಾರ್ಯಕ್ರಮಗಳಿರ್ತದೆ. ವಾರ್ಷಿಕೋತ್ಸವವನ್ನು ಬೆಂಗಳೂರಿನೊಳಗೆ ಮಾಡ್ತೀವಿ.
ಸ್ನೇಹಕೂಟ ನಮ್ಮನ್ನು ಕರೆಸ್ಕೋತಾರೆ. ಆಯಾ ಭಾಗದ ಸದಸ್ಯರು ಈ ಬಾರಿ ನಮ್ಮ ಊರಿಗೆ ಬರ್ರಿ, ಈ ಬಾರಿ ನೀವು ಈ ಜಿಲ್ಲೆಗೆ ಬರ್ರಿ ಅಂತ ನಾವು ಸುಮಾರು ಊರುಗಳನ್ನು ಈ 7 ವರ್ಷದಲ್ಲಿ ಅಡ್ಡಾಡೀವಿ. ಕೊಡಗು ನಾವು ಅಡ್ಡಾಡಿದ ಕ್ಷೇತ್ರಗಳು ಕುಪ್ಪಳ್ಳಿ, ಕೊಡಗು, ಧಾರವಾಡ, ಮೊನ್ನೆ ಮೊನ್ನೆ ಅಗಡಿ ತೋಟ ಅಂತ ಹೋಗಿದ್ವಿ. ಈ ರೀತಿ ಪುತ್ತೂರು ಅಂತ ಆಗಿದೆ. ನಾವು ಭಾಳ ಕ್ಷೇತ್ರಗಳ ಎಲ್ಲ ಅಡ್ಡಾಡಿ ಬಂದ್ವಿ. ನಾವು ಎಲ್ಲ ಊರುಗಳಿಗೂ ಅಡ್ಡಾಡಿ ಬಂದಿದ್ದೀವಿ. ವಾರ್ಷಿಕೋತ್ಸವಕ್ಕೆ ಸುತ್ತಲೂ ಎಲ್ಲ ಕಡೆಯಿಂದ ಅವರುಗಳು ಬರ್ತಾರೆ ನಮ್ಮಲ್ಲಿ. ನಮ್ಮಲ್ಲಿ ಒಂದು ಒಗ್ಗಟ್ಟಂತದ. ಈ ಎಲ್ಲ ಒಳಗಿಂದು ಅಡ್ಮಿನ್ಸ್ಗಳನ್ನ ನೋಡ್ಕೊಂಡಾಗ ಹೊರಗಿನ ಈ ಕಾರ್ಯಕ್ರಮಗಳನ್ನು ನೋಡ್ಕೊಳ್ಳೋರು ನಮ್ಮ ಸಂಘಟಕರು. ಇವ್ರ ಬಗ್ಗೆ ಮುಖ್ಯವಾಗಿ ಹೇಳಲೇಬೇಕು. ಅವರೆಲ್ಲ ಗಂಡಸರು, ಅವರೆಲ್ಲ 12 ಜನ ಗಂಡಸರು ಸಂಘಟಕರಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಅದರಲ್ಲಿ ಮುಖ್ಯವಾಗಿ ಇರೋರು ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರಾದ ಗುರುಗಳು ಮಲ್ಲಾರೆಡ್ಡಿ ಅಂತ, ಡಿ ಮಲ್ಲಾರೆಡ್ಡಿ ಅವರು ಅಲ್ಲಿ ಸಂಘಟಕರಾಗಿದ್ದಾರೆ. ಅದರ ಜೊತೆಗೆ ನಮ್ಮ ಹಿರಿಯರಾದಂಥ ಶಶಿಧರ್ KV ಸರು, ಆಮೇಲೆ ಬಾಹುಬಲಿ, ಆಮೇಲೆ ಹರೀಶ್ ರಾವ್, ಈ ರೀತಿ ಸುಮಾರು ಜನ ಅಲ್ಲಿ ಬೇದ್ರೆ, ಹರೀಶ್ ಬೇದ್ರೆ ಅವರು, ರಮೇಶ್ ಮರಸಂಕ ಅನ್ನೋರು, ಕೃಷ್ಣಮೂರ್ತಿ, ಈ ರೀತಿ ಸುಮಾರು ಜನಗಳು ಸಂಘಟಕರಾಗಿ ಅಲ್ಲಿ ನಿರ್ವಹಿಸ್ತಾರೆ ಕೆಲಸನ. ಅಲ್ಲಿ ಕಾರ್ಯಕ್ರಮ ಇದ್ದಾಗ ಒಂದು ಸ್ಟೇಜನ್ನು ತಯಾರಿ ಮಾಡೋದು, ಊಟದ ವ್ಯವಸ್ಥೆ, ಒಂದು ಅತಿಥಿಗಳಿಗೆ ಸನ್ಮಾನ, ಪ್ರತಿಯೊಂದು ಬಂದವ್ರದ್ದು ಹೋದವ್ರದ್ದು ಕಾಳಜಿ, ಪುಸ್ತಕ ಬಿಡುಗಡೆ ಇದ್ದಾಗ ಅಲ್ಲಿ ಪಾದರಸದಂತೆ ಚಟುವಟಿಕೆಯಿಂದ ಅಡ್ಡಾಡಿ ತಮ್ಮ ಒಂದು ಸೇವೆಯನ್ನು ಕಥಾಗುಚ್ಛಕ್ಕೆ ತಮ್ಮ ಸಾಹಿತ್ಯ ಸೇವೆಯ ಜೊತೆಗೆ ಈ ಒಂದು ಸೇವೆಯನ್ನು ಕೂಡ ನಮ್ಮ ಸಂಘಟಕರು ಸಲ್ಲಿಸ್ತಾರೆ. ಹೀಗಾಗಿ ಇಲ್ಲಿ ಒಬ್ರು ಇಬ್ರು ಮಾಡಿದ್ರಿಂದ ಕಥಾಗುಚ್ಛ ಬೆಳೆದಿಲ್ಲ, ಸಂಸ್ಥಾಪಕಿ ಸಂಯೋಜಕಿ ಅಂತ ಬೆಳೆದಿಲ್ಲ. ಕಥಾಗುಚ್ಛ ಬೆಳಿಲಿಕ್ಕೆ ಒಗ್ಗಟ್ಟು ಕಾರಣ. ನಮ್ಮ ಕಥಾಗುಚ್ಛದ ಶ್ರೇಯೋಭಿಲಾಷಿಗಳಾಗಿ ಪ್ರಾಯೋಜಕರು ಕೂಡ ಇದ್ದಾರೆ. ನಮ್ಮ ಕಥಾಗುಚ್ಛಕ್ಕೆ ಏನಾರ ಕಾರ್ಯಕ್ರಮ ಇದ್ದಾಗ ನಾನು ಈ ಸಹಾಯ ಮಾಡ್ತೀನಿ, ಆ ಸಹಾಯ ಮಾಡ್ತೀನಿ, ನಗದು ರೂಪದೊಳಗೂ ಕೊಡ್ತಾರೆ, ಪುಸ್ತಕದ ರೂಪದೊಳಗೆ ಕೊಡ್ತಾರೆ. ಸ್ಪರ್ಧೆ ಏರ್ಪಡಿಸಿ ಹಣದ ಸಹಾಯ, ಆ ಹಣ ಗೌರವಪೂರ್ವಕವಾಗಿ ಹಣ ಕೊಡ್ತಾರೆ, ನಗದನ್ನು ನಗದು ರೂಪದಲ್ಲಿ ಬಹುಮಾನ ಜೊತೆಗೆ ಪುಸ್ತಕಗಳು ಕೊಟ್ಟು ಅವರು ಗೌರವಿಸ್ತಾರೆ. ಮನೆ ಮನೆಗೆ ಸರ್ಟಿಫಿಕೇಟ್ಗಳನ್ನ ತಲುಪಿಸುವಂತಹ ಪ್ರಾಯೋಜಕರು ಕೂಡ ಇದ್ದಾರೆ ನಮ್ಮಲ್ಲಿ. ಹಾಗೆಯೇ ಸದಸ್ಯರು ಕೂಡ ಈ ಒಂದು ಕಥಾಗುಚ್ಛ ಬೆಳಿಲಿಕ್ಕೆ ಮುಖ್ಯವಾಗಿ ಬೆನ್ನೆಲುಬಾಗಿ ನಿಂತವರು ಸದಸ್ಯರು. ಸದಸ್ಯರುಗಳೇ ತಮ್ಮ ಬರಹವನ್ನು ನಮ್ಮ ಕಥಾಗುಚ್ಛಕ್ಕೆ ಹಾಕದೇ ಇದ್ರೆ ನಮ್ಮ ಕಥಾಗುಚ್ಛ ಈ ಮಟ್ಟದಲ್ಲಿ ಬೆಳೀತಾ ಇರಲಿಲ್ಲ. ನಾವೇನೇ ಕೊಟ್ಟರು ಬರೆದು ಖುಷಿಯಿಂದ ನಮ್ಮ ಕಥಾಗುಚ್ಛವನ್ನು ಬೆಳೆಸ್ತಾ ಇರೋರು ಸದಸ್ಯರು. ಹಿಂಗೆ ಏಕಮುಖಿಯಾಗಿ ಬೆಳೀತಿಲ್ಲ, ಇದು ಬಹುಮುಖಿಯಾಗಿ ಬೆಳೀತಾ ಇದೆ ಕಥಾಗುಚ್ಛ. ಸುತ್ತಲೂ 10 ಕಡೆಯಿಂದ ಅದಕ್ಕೆ ಸಹಾಯ, ಸಹಾಯ ಹಸ್ತ, ಉತ್ತೇಜನ ಪ್ರತಿಯೊಂದು ಬರ್ತಾ ಇದೆ. ಇನ್ನೊಂದು ಹೇಳ್ಬೇಕಂದ್ರೆ, ಒಬ್ರು ಸುಬ್ರಹ್ಮಣ್ಯ ಪ್ರಸಾದ್ ಅನ್ನೋರು ಒಬ್ರು ನನ್ನ ಕೈಯಿಂದ ದೊಡ್ಡ ಅಮೌಂಟ್ ಕೊಡೋಕ್ಕಾಗಲ್ಲ ಮೇಡಮ್ ಅಂತ ಪ್ರತಿ ತಿಂಗಳು ತಮಗೆ ಸ್ಯಾಲ್ರಿ ಆದ ಕೂಡಲೇ 100 ರೂಪಾಯಿಯನ್ನ ಕಥಾಗುಚ್ಛಕ್ಕೆ ಹಾಕ್ತಾರೆ. ಅವರು ಕೂಡ ಈ ಒಂದು ಪ್ರಾಯೋಜಕರೇ ಕಥಾಗುಚ್ಛಕ್ಕೆ. ಹೀಗಾಗಿ ನಾವು ಪ್ರತಿಯೊಬ್ಬರನ್ನೂ ಸ್ಮರಿಸ್ತೀವಿ. ಈ ಟೈಮ್ನಲ್ಲಿ ಎಲ್ಲರ ಹೆಸರು ನಂಗೆ ನೆನಪಿಗೆ ಬರಲಿಕ್ಕಿಲ್ಲ, ಆದರೆ ನಮ್ಮ ಮನಸ್ಸಿನಲ್ಲಿ ಅವರು ಚಿರಸ್ಥಾಯಿ. ನಮ್ಮ ಕಥಾಗುಚ್ಛದ ಶ್ರೇಯೋಭಿಲಾಷಿಗಳನ್ನು ನಾವು ಯಾವತ್ತಿಗೂ ಗೌರವಿಸ್ತೀವಿ, ನೆನೆಸ್ತೀವಿ.
ಅಂದ್ರೆ ಒಂದು ಹೂದೋಟದಲ್ಲಿ ಒಂದೇ ಬಗೆಯಾದ ಹೂವು ಹೆಚ್ಚಿನ ಶೋಭೆಯನ್ನ ಕೊಡೋದಿಲ್ಲ. ಹಲವಾರು ಬಣ್ಣದ ಹೂಗಳನ್ನ ಸುಂದರವಾಗಿ ಅವುಗಳನ್ನ ದಾರದ ಮೂಲಕ ಪೋಣಿಸಿದಾಗ ಸುಂದರವಾದ ಹೂಮಾಲೆ ನಿರ್ಮಾಣ ಆಗತ್ತೆ. ಹಾಗೆ ನೀವು ನಿರ್ವಾಹಕರಿಂದ, ಹಾಗೆಯೇ ಸಂಘಟಕರಿಂದ, ಸದಸ್ಯರಿಂದ ಕಥಾಗುಚ್ಛ ಈ ಒಂದು ಮಟ್ಟಿನ ಯಶಸ್ಸನ್ನ ಗಳಿಸ್ತಾ ಇದೆ ಅಂತ ನಿಸ್ವಾರ್ಥತೆಯಿಂದ ಹೇಳ್ತಾ ಇದ್ದೀರಾ ಮೇಡಮ್. ನಿಜಕ್ಕೂ ಇದು ಶ್ಲಾಘನೀಯ ಕಾರ್ಯ ನಡೆ. ಇಷ್ಟೆಲ್ಲ ಕಾರ್ಯವನ್ನ ಕಥಾಗುಚ್ಛದ ಮೂಲಕ ನೀವು ನಡೆಸ್ತಾ ಇದ್ದೀರಾ. ಸಮಾಜ ಕೂಡ ನಿಮ್ಮನ್ನ ಗುರುತಿಸ್ತಾ ಇದೆ ಅಂತ ನಾನಂತೂ ಭಾವಿಸ್ತೇನೆ. ಪ್ರಶಸ್ತಿಗಳು ಒಲಿದು ಬಂದಿದೆ ಅಂತ ಕೇಳ್ಪಟ್ಟಿದ್ದೀನಿ. ಯಾವ ಯಾವ ಪ್ರಶಸ್ತಿಗಳು ಕೊಟ್ಟು ನಿಮ್ಮನ್ನ ಗುರುತಿಸಿದ್ದಾರೆ ಅದನ್ನ ಕೂಡ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಮೇಡಮ್.
ನಮ್ಮ ಕಥಾಗುಚ್ಛದ ಸಂಘಟಕರಾದ ಒಬ್ಬರು ಹರೀಶ್ ರಾವ್ ಅನ್ನೋರು ತಮ್ಮದೇ ಆದಂತಹ ಒಂದು ಆಸಕ್ತ ಯುವಕರ ಒಂದು ಸಂಘವನ್ನು ಮಾಡಿಕೊಂಡು ಬಿ ಟ್ರೆಂಡ್ಸ್ ಅನ್ನುವಂತಹ ಒಂದು ಪತ್ರಿಕೆಯನ್ನು ಬಿಡುಗಡೆ ಮಾಡ್ತಾ ನಮ್ಮ ಕಥಾಗುಚ್ಛದ ಒಳ್ಳೊಳ್ಳೆ ಬರಹಗಳನ್ನು ತಗೊಂಡು ಆ ಪೇಪರ್ಗೆ ಹಾಕೊಳ್ಳೋದಲ್ಲದೆ ಪುಸ್ತಕಗಳನ್ನು ಮಾಡಿಸಿ ಕಾರ್ಯಕ್ರಮ ಮಾಡಿಸಿ ಬಿಡುಗಡೆ ಮಾಡಿದಂತಹ ಬೇಕಾದಷ್ಟು ಉದಾಹರಣೆಗಳು ನಮ್ಮ ಕಥಾಗುಚ್ಛದ ಇತಿಹಾಸದಲ್ಲಿ ಅವ. ಅವರು ಒಬ್ಬ ಸಕ್ರಿಯ ಸಂಘಟಕರು, ಸದಸ್ಯರು, ಪ್ರಾಯೋಜಕರು, ಚಟುವಟಿಕೆಯ ಒಬ್ಬ ಸದಸ್ಯ. ಅವರ ಉತ್ತೇಜನದಿಂದ ನಮ್ಮ ಕಥಾಗುಚ್ಛ ಬಹಳ ಬೆಳೆದದ. ಸದಸ್ಯರು ಬಹಳ ಉತ್ತೇಜನದಿಂದ ತಮ್ಮ ತಮ್ಮ ಬರಹಗಳನ್ನು ಕೊಡಲಿಕ್ಕಾಗಿ ಚಂದ ಚಂದದ ಬರಹಗಳನ್ನು ಅವರು ಅವರ ಬಿ ಟ್ರೆಂಡ್ಸ್ ಪತ್ರಿಕೆ ಕೊಟ್ಟಾರೆ. ಅದೇ ರೀತಿ ಅವರು ನಮ್ಮನ್ನೆಲ್ಲ ಆ ಬಿ ಟ್ರೆಂಡ್ಸ್ ಕಾರ್ಯಕ್ರಮಕ್ಕೆ ಕರೆದು ಗೌರವಿಸ್ಯಾರ, ಸನ್ಮಾನಿಸ್ಯಾರ. ಅವರ ಗೌರವ ಕಾಣಿಕೆಯಿಂದ ನಾವು ಕೃತಾರ್ಥರಾಗಿವಿ. ಅದೇ ರೀತಿ ಬಿಜಾಪುರದಲ್ಲಿ ಬಸವನ ಬಾಗೇವಾಡಿ ಕ್ಷೇತ್ರದಲ್ಲಿ ಪ್ರತಿ ವರ್ಷ ಸುಮಾರು ಜನರಿಗೆ ಬಸವ ವಿಭೂಷಣ, ರಾಷ್ಟ್ರಮಟ್ಟದ ಬಸವ ವಿಭೂಷಣ ಮತ್ತು ರಾಜ್ಯ ಮಟ್ಟದ ಬಸವ ಶ್ರೀ ಪ್ರಶಸ್ತಿಗಳನ್ನು ಕೊಡ್ತಾರೆ. ನನಗೀಗ 2 ವರ್ಷದ ಹಿಂದೆ ರಾಷ್ಟ್ರಮಟ್ಟದ ಬಸವ ವಿಭೂಷಣ ಪ್ರಶಸ್ತಿ ದೊರಕಿದೆ.
ಹಾಗೇನೆ ಮತ್ತೊಂದು ಪ್ರಶಸ್ತಿ ಇತ್ತೀಚೆಗೆ ದೊರೀತು ನಿಮಗೆ.
ಇತ್ತೀಚೆಗೆ ನವಿಲುಗರಿ ಸಾಂಸ್ಕೃತಿಕ ವೇದಿಕೆ ಅಡಿಯಲ್ಲಿ ಬಳ್ಳಾರಿ ಜಿಲ್ಲಾ ಘಟಕದ ಮಂಜುನಾಥ್ ಬಂಗ್ಲಿ ಮತ್ತು ಮಲ್ಲಿಕಾರ್ಜುನ್ ಪವಾಡ್ ಶೆಟ್ರಂತ ಅಲ್ಲಿಯ ಒಂದು ಜಿಲ್ಲಾ ಇದರ ಅಧಿಕಾರಿಗಳವರು, ಅದರ ಒಂದು ಸಾಂಸ್ಕೃತಿಕ ವೇದಿಕೆಯನ್ನು ನಡೆಸ್ತಾ ಇರೋರು. ಅವರು ನವಿಲುಗರಿ ಪ್ರಶಸ್ತಿ ಅಂತ ರಾಜ್ಯ ಮಟ್ಟದ ಒಂದು ಪ್ರಶಸ್ತಿಯನ್ನು ನಮಗೆ ನೀಡಿ ಗೌರವಿಸ್ಯಾರ. ಅದು ಕೂಡ ಒಂದು ಹೆಮ್ಮೆಯ ವಿಷಯನ. ಆಮೇಲೆ ಬಿ ಚನ್ನಕೇಶವ ಲಾಳನಕಟ್ಟಿ ಅನ್ನುವರು ದೊಡ್ಡ ರಂಗೇಗೌಡರನ್ನ ಸಾಹಿತ್ಯದ ಒಂದು ತಮ್ಮ ಸಾಹಿತ್ಯದ ಗುಂಪಿನ ವಾರ್ಷಿಕೋತ್ಸವ ಮಾಡಿ ದೊಡ್ಡ ರಂಗೇಗೌಡರನ್ನ ವೇದಿಕೆಗೆ ಆಹ್ವಾನಿಸಿ ಅವರೊಂದಿಗೆ ವೇದಿಕೆಯನ್ನು ಹಂಚಿಕೊಳ್ಳಲಿಕ್ಕೆ ನನಗೆ ಅನುವು ಮಾಡಿಕೊಟ್ಟು, ಜೊತೆಗೆ ಸಾಹಿತ್ಯ ಪೋಷಕರತ್ನ ಅನ್ನುವಂತಹ ಒಂದು ಗೌರವದ ಒಂದು ಹೆಸರಿನಿಂದ ನನಗೆ ಕಾಣಿಕೆ ನೀಡಿ ಸನ್ಮಾನಿಸಿದ್ದು ಕೂಡ ನನ್ನ ಜೀವನದಲ್ಲಿ ಮರೆಯಲಾರದ ಘಟನೆ. ಯಾಕಂದರೆ ಅಷ್ಟು ಮೇರು ವ್ಯಕ್ತಿತ್ವದ ದೊಡ್ಡ ರಂಗೇಗೌಡರಲ್ಲಿ ನಾವೆಲ್ಲಿ, ಆದರೆ ಅವತ್ತಿನ ಒಂದು ಕ್ಷಣಕ್ಕೆ ಕ್ಷಣವನ್ನು ಸ್ಮರಣೀಯವಾಗಿಸಿದಂತಹ ಲಾಳನಕಟ್ಟಿ ಚನ್ನಕೇಶವ ಅವರಿಗೆ ಆಭಾರಿಯಾಗಿದ್ದೇನೆ.
ಅಂದ್ರೆ ಸಾಮಾನ್ಯರಲ್ಲಿ ಸಾಮಾನ್ಯರು ಅನ್ನುವಂತೆ ಇದ್ದವರು ನೀವು. ಈ ಕನ್ನಡ ಕಥಾಗುಚ್ಛವನ್ನ ಸಂಸ್ಥಾಪನೆ ಮಾಡಿ ಅಲ್ಲಿಂದ ಸಹಸ್ರಾರು ಜನರನ್ನ ನಿಮ್ಮ ತೆಕ್ಕೆಗೆ ತೆಗೆದುಕೊಂಡು ಅವರೆಲ್ಲರೂ ಕೂಡ ಸಾಹಿತ್ಯದಲ್ಲಿ ತೊಡಗುವಂತೆ ಮಾಡುವಂಥದ್ದು ನಿಜಕ್ಕೂ ಅಸಾಮಾನ್ಯ ಕಾರ್ಯ. ಈ ಒಂದು ಸತ್ಕಾರ್ಯಕ್ಕೆ ಎಲ್ಲ ಕಡೆಯಿಂದ ನಿಮಗೆ ಪ್ರಶಂಸೆಗಳು ದೊರೀತಾ ಇವೆ, ಪ್ರಶಸ್ತಿಗಳು ಪುರಸ್ಕಾರಗಳು ಲಭಿಸ್ತಾ ಇದೆ. ಇಷ್ಟೆಲ್ಲ ಸತ್ಕಾರ್ಯಗಳನ್ನು ಮಾಡ್ತಾ ಇರುವಂತಹ ನಿಮ್ಗೆ ಏಪ್ರಿಲ್ 8ನೇ ತಾರೀಕು 60 ವರ್ಷಗಳನ್ನ ಪೂರೈಸಿಕೊಂಡು 61ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀರಾ. ಷಷ್ಟ್ಯಬ್ದಿ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನ ಬಿ ಟ್ರೆಂಡ್ಸ್ ವತಿಯಿಂದ ಶ್ರೀಯುತ ಹರೀಶ್ ಕುಮಾರ್ ಅವರು ಷಷ್ಟ್ಯಬ್ದಿ ಕಾರ್ಯಕ್ರಮವನ್ನ ಸದಸ್ಯರನ್ನ ಸೇರಿಸ್ಕೊಂಡು ಆಚರಣೆ ಮಾಡ್ತಾ ಇದ್ದಾರೆ. ಇದು ನಿಜಕ್ಕೂ ಮನೆ ಮನೆ ಹಬ್ಬ ಅನ್ನೋ ರೀತಿನಲ್ಲಿ ಅವರು ಇದಕ್ಕೆ ಸನ್ನದ್ಧರಾಗಿದ್ದಾರೆ. ಓದು ವ್ಯಸನವಾಗ್ಲಿ ಅಂತ ಹೇಳ್ತಾರೆ. ಆ ಓದು ಎಷ್ಟೆಲ್ಲ ಪ್ರಯೋಜನಗಳನ್ನ ತಂದ್ಕೊಡ್ತಾ ಇದೆ ಅನ್ನೋದಕ್ಕೆ ಸಾಕ್ಷಿಯಾಗಿದ್ದೀರಿ ನೀವು. ಮತ್ತೆ ಮತ್ತೆ ಇಂತಹ ಆಚರಣೆಗಳು ನಿಮಗಾಗ್ಲಿ, ಎಲ್ಲ ಸದಸ್ಯರು ಕೂಡ ನಿಮಗೆ ಶುಭವನ್ನ ಹಾರೈಸ್ಲಿ. ಹಾಗೆ ಇಂದು ಕೂಡ Nandi ವಾಹಿನಿಯ ಮೂಲಕ ಬಿ ಟ್ರೆಂಡ್ಸ್ ವತಿಯ ಸಹಯೋಗದಲ್ಲಿ ನಿಮ್ಮ ಸಂದರ್ಶನ, ಪರಿಚಯ, ಆ ಮೂಲಕ ಕಥಾಗುಚ್ಛದ ಪರಿಚಯವನ್ನು ಕೂಡ ನಾವು ಸವಿವರವಾಗಿ ಪಡ್ಕೊಂಡ್ವಿ ವೀಕ್ಷಕರೇ. ಲತಾ ಜೋಶಿಯವರ ಹಾಗೂ ಅವರ ತಂಡದವರ ಈ ನಡೆ ನಿಜಕ್ಕೂ ನಮ್ಮ ಕನ್ನಡ ಸಾಹಿತ್ಯ ಲೋಕಕ್ಕೆ ಕಳಸವಿದ್ದ ಹಾಗೆ. ಈ ಕಥಾಗುಚ್ಛದ ಮೂಲಕ ಸಾಕಷ್ಟು ಉದಯೋನ್ಮುಖ ಸಾಹಿತಿಗಳು ಹೊರಹೊಮ್ತಾ ಇದ್ದಾರೆ. ಅವರ ಪುಸ್ತಕಗಳು ಅಚ್ಚಾಗಿ ಸಾಹಿತ್ಯ ಲೋಕವನ್ನ ಪ್ರವೇಶ ಮಾಡಿವೆ. ಉತ್ತಮವಾದಂತಹ ಅಭಿಪ್ರಾಯಗಳು ಅವರೆಲ್ಲರಿಗೂ ದೊರಕ್ತಾ ಇದೆ. ಇದೆಲ್ಲದಕ್ಕೂ ನಮ್ಮ ಲತಾ ಜೋಶಿಯವರು ಹಾಗೂ ಅವರ ತಂಡದವರು ಕಾರಣರಾಗಿದ್ದಾರೆ. ಕಥಾಗುಚ್ಛ ಹೀಗೆ ಯಶಸ್ಸಿನ ಶಿಖರವನ್ನ ಏರಲಿ, ಮತ್ತಷ್ಟು ಹೊಸ ಹೊಸ ಸಾಹಿತ್ಯ ಕೃಷಿ ಈ ಗುಂಪಿನಿಂದ ಆಗಲಿ. ಇದೇ ಏಪ್ರಿಲ್ 8ರಂದು ಶ್ರೀಮತಿ ಲತಾ ಜೋಶಿಯವರು 60 ವಸಂತಗಳನ್ನ ಪೂರೈಸಿ 61ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ. ಆದರೂ ಅವರಲ್ಲಿ ಉತ್ಸಾಹ ಮಾತ್ರ ಯೌವನವನ್ನು ನಾಚಿಸುವಂಥದ್ದು. ಇಷ್ಟು ಉತ್ಸಾಹ ಉಲ್ಲಾಸಗಳನ್ನ ಹೊಂದಿರುವಂತಹ ಶ್ರೀಮತಿ ಲತಾ ಜೋಶಿಯವರು ಮುಂದಕ್ಕೂ ಹೀಗೆಯೇ ಚಟುವಟಿಕೆಯಿಂದ ಕಥಾಗುಚ್ಛವನ್ನ ಕೊಂಡೊಯ್ಯಲಿ, ಅಲ್ಲಿರುವಂತಹ ಎಲ್ಲ ಸದಸ್ಯರನ್ನು ಕೂಡ ಮತ್ತಷ್ಟು ಬೆಳೆಸಲಿ ಎಂಬ ಮಹದಾಸೆ ನಮ್ಮೆಲ್ಲರದ್ದು. ಲತಾ ಜೋಶಿ ಮೇಡಮ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಜನ್ಮದಿನದ ಶುಭಾಶಯಗಳನ್ನ ಹೇಳ್ತಾ ಇದ್ದೇನೆ.
ಪ್ರತಿಯೊಬ್ಬರ ಜೀವನದಲ್ಲೂ ಮೂರು ಘಟ್ಟಗಳಿರ್ತವು: ಬಾಲ್ಯ, ಯೌವನ ಮತ್ತು ಮುಪ್ಪು ಅಂತ. ಬಾಲ್ಯತನದಲ್ಲಿ ಆಟಗಳೊಂದಿಗೆ ಹೆಂಗೋ ಕಳೆದ್ಬಿಟ್ವಿ. ಯೌವನದಲ್ಲಿ ವೈವಾಹಿಕ ಜೀವನದ ಒಂದು ಕಟ್ಟುಪಾಡಿಗೆ ಬಿದ್ವಿ. ಈಗ ಈ 60ರ ಈ ಒಂದು ಘಟ್ಟದಲ್ಲಿ ಈ ಕಥಾಗುಚ್ಛದ ಎಲ್ಲ ಸದಸ್ಯರ ಸಂಭ್ರಮದೊಂದಿಗೆ ನನ್ನ ಈ ಒಂದು ಹುಟ್ಟುಹಬ್ಬವನ್ನು ಆಚರಿಸ್ತಾ ಇರುವಂತಹ ಬಿ ಟ್ರೆಂಡ್ಸ್ ಸಂಸ್ಥೆ ಮತ್ತು ಅದರ ರೂವಾರಿಯಾದ ಶ್ರೀಯುತ ಹರೀಶ್ ರಾವ್ ಅವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ನಾನು ಎಂದೂ ಈ ಥರದ ಒಂದು ಹುಟ್ಟುಹಬ್ಬದ ಆಚರಣೆಯನ್ನು ಕಂಡವಳಲ್ಲ. ಎಂದೂ ಒಂದು ಸಿಹಿಯನ್ನು ಹಂಚುವುದಾಗಲಿ, ಕೇಕ್ ಕತ್ತರಿಸುವುದಾಗಲಿ ಯಾವುದನ್ನೂ ಮಾಡದೆ ಒಂದು ಸಂಪ್ರದಾಯದ ಬದುಕನ್ನು ಬದುಕಿದವಳು. ಎಂದೂ ನನ್ನ ಒಂದು ಹುಟ್ಟನ್ನು ಒಂದು ಶಾಪವೇನೋ ಅನ್ನುವಂತಹ ಒಂದು ಪರಿಸ್ಥಿತಿಯಿಂದ ನಾನು ಈಸಿ ಹೊರಗೆ ಬಂದವಳು. ನನಗೆ ಈ ಸಂಭ್ರಮ ನನ್ನನ್ನು ನಿಜಕ್ಕೂ ಧನ್ಯತೆ ಭಾವ ಮೂಡಿಸಿದೆ. ನಾನು ಕಥಾಗುಚ್ಛಕ್ಕೆ ಆಭಾರಿಯಾಗಿದ್ದೀನಿ. ನನ್ನ ಈ 60ರ ಹುಟ್ಟುಹಬ್ಬವನ್ನು ಸಂಭ್ರಮಿಸ್ತಾ ಇರುವಂತಹ ನನ್ನ ಕುಟುಂಬದ ಸದಸ್ಯರಾದ ನನ್ನ ಮಗ, ಸೊಸೆ, ಮಗಳು, ಅಳಿಯ, ಮೊಮ್ಮಕ್ಕಳು ಎಲ್ರಿಗೂ ಕೂಡ ಇದೇ ಒಂದು ಉತ್ಸಾಹ ದ್ವಿಗುಣಿಸಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥಿಸ್ತೀನಿ. ನಮ್ಮ ಕಥಾಗುಚ್ಛ ನನಗೆ ಮರುಹುಟ್ಟನ್ನು ಕೊಟ್ಟದ, ನೊಂದಂತಹ ಜೀವಕ್ಕೆ ತಂಪನ್ನು ನೀಡಿದ್ದು ನನಗೆ ಕಥಾಗುಚ್ಛ. ಮತ್ತೆ ನಾನು ಬದುಕಬೇಕು, ಮತ್ತೆ ನಾನು ಜೀವಿಸಬೇಕು ಅಂತ ನನ್ನಲ್ಲಿ ಒಂದು ಚೈತನ್ಯವನ್ನು ತುಂಬಿದ್ದು ಕಥಾಗುಚ್ಛ. ಕಥಾಗುಚ್ಛ ಕೇವಲ ಸಾಹಿತ್ಯದ ಒಂದು ಗುಂಪಲ್ಲ, ನನ್ನಲ್ಲಿ ಒಂದು ಜೀವನದ ಉತ್ಸಾಹವನ್ನು ಹುಟ್ಟು ಹಾಕಿದಂತಹ ಒಂದು ಕುಟುಂಬ. ಅಲ್ಲಿರುವ ಎಲ್ಲ ಸದಸ್ಯರು ನನ್ನ ಮನೆ ಬಂಧುಗಳು. ಹೀಗಾಗಿ ಅವರ ಒಂದು ಈ ಶುಭಾಶಯಗಳೇ ಆಗಲಿ, ಒಂದು ಹಾರೈಕೆ ಆಗಲಿ ನನಗೆ ಎಂದಿಗೂ ಅಪೇಕ್ಷಣೀಯ. ನಾನು ಅವರಿಗೆಲ್ಲ ಆಭಾರಿಯಾಗಿದ್ದೇನೆ. ಇಂದು ನನಗೆ Nandi Vahini ಯೂಟ್ಯೂಬ್ ಚಾನಲ್ನಿಂದ ಆಮಂತ್ರಣ ಕೊಟ್ಟು ಕರೆಸಿ ನನ್ನ ಪರಿಚಯವನ್ನು ಮಾಡಿದ್ದಕ್ಕೆ ಶ್ರೀಮತಿ ಕಮಲಾಕ್ಷಿ ಮೇಡಮ್ ಅವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆಯೇ ಈ Nandi Vahini ತಂಡದ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು.
ವೀಕ್ಷಕರೇ, ಇಲ್ಲಿಯವರೆಗೆ ಕನ್ನಡ ಕಥಾಗುಚ್ಛವನ್ನ ಸಂಸ್ಥಾಪನೆ ಮಾಡಿ ಅದನ್ನ ನಿರ್ದಿಷ್ಟ ಯೋಜನೆಯಿಂದ ಗುರಿಯತ್ತ ಕೊಂಡೊಯ್ಯುತ್ತಿರುವಂತಹ ಶ್ರೀಮತಿ ಲತಾ ಜೋಶಿ ಅವರ ಪರಿಚಯ, ಕಥಾಗುಚ್ಛದ ಪರಿಚಯವನ್ನ ನಾವೆಲ್ಲರೂ ಮಾಡಿಕೊಂಡಿದ್ದೇವೆ. ನಿಮಗೂ ನಿಮ್ಮ ಕಥಾಗುಚ್ಛಕ್ಕೂ ಯಶಸ್ಸು, ಸಫಲತೆ ಸದಾಕಾಲ ಸಿಗಲಿ ಅಂತ Nandi ವಾಹಿನಿಯ ಪರವಾಗಿ ಶುಭವನ್ನ ಹಾರೈಸ್ತೇವೆ. ಶುಭವಾಗಲಿ ಮೇಡಮ್. ನೀವು ಇಲ್ಲಿಯವರೆಗೆ ನಮ್ಮೊಂದಿಗಿದ್ದು ನಿಮ್ಮ ಪರಿಚಯವನ್ನ, ಕಥಾಗುಚ್ಛದ ಪರಿಚಯವನ್ನ ಮಾಡಿಕೊಟ್ಟಿದ್ದೀರಿ. ನಿಮಗೆ ಅನಂತ ವಂದನೆಗಳು ಮೇಡಮ್.
ಧನ್ಯವಾದಗಳು.
ಹಾಗೆ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಶುಭವಾಗಲಿ.